ಜನವನ ಕುಠಾರ ನಿರ್ಚರ ದಯಪಾದ ವಾರ ಉದಾರ ಸಜ್ಜನ ರಘ ಪರಿಹಾರ ಸಜ್ಜನ ರಘ ಪರಿಹಾರ ಹೋಗಿಬ್ರ ಅಲ್ಲ ನಾನು ನೋಡಿದ್ರೆ ಇಲ್ಲಿ ಯಾವ್ದು ಕಾರ್ ಬೈಕ್ ಏನು ಬಂದಿಲ್ವಾ ಅಂತ ನೋಡ ಚಕ್ರಹಳಿದ ಪ್ರಕಾರ ಆರುನೂರು ವರ್ಷ ಹಳೆಯ ದೇವಸ್ಥಾನ ಹಲೋ ಸ್ನೇಹಿತರೆ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ ಇವತ್ತು ಮಟ್ ಮಟ್ ಮಧ್ಯಾಹ್ನ ಅಂದರೆ ಆಬ್ವಿಯಸ್ಲಿ ಈವ್ನಿಂಗ್ ರೈಡು ಒನ್ ಡೇ ರೈಡು ಸೊ ಚನ್ನಪಟ್ಟಣದ ಹತ್ರ ಇರುವಂಥ ಗವಿಸ್ವಾಮಿ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ ಸೊ ಶ್ರೀ ಗವಿಸ್ವಾಮಿ ಬೆಟ್ಟ ಪ್ಲೇಸ್ಗೆ ಹೋದ್ಮೇಲೆ ನಾನು ಡಿಸೈಡ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ ಮ್ಯಾಪು ಇಡಬೇಕಾ ಬೇಡವಾ ಅನ್ನೋದು ಸೊ ನೋಡೋಣ ಆ ಪ್ಲೇಸ್ ಚೆನ್ನಾಗಿದ್ರೆ ಆಬ್ವಿಯಸ್ಲಿ ಶೇರ್ ಮಾಡೇ ಮಾಡ್ತೀನಿ ಸೊ ಇಲ್ಲಿಂದ ಟೂ ಅವರ್ಸ್ ಇದೆ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗ್ತಿರೋದು ನಮ್ಮ ಒನ್ ಆ್ಯಂಡ್ ಓನ್ಲಿ ಸ್ಕ್ರಾಮ್ಲರ್ ಎಕ್ಸಿ ಅನುಪೋರು ನೀವು ನಮ್ಮ ನೆಕ್ಸ್ಟ್ ಒನ್ ವ್ಲಾಗ್ಸಲ್ಲಿ ನೋಡಿರ್ತೀರ ರೀಸೆಂಟಾಗಿ ಒಂದು ಒಳ್ಳೆ ವ್ಯೂಸ್ ಬಂದಿದಂಥ ವ್ಲಾಗ್ ಅದು ಅವ್ರದ್ದು ಟಾಪ್ ಆ್ಯಂಡ್ ನೆಕ್ಸ್ಟ್ ಒನ್ ಡೀಸೆಲ್ ರಿವ್ಯೂ ಮಾಡಿದ್ದೆ ವೆರಿ ರೇರ್ ಗಾಡಿ ಯಾಕಂದರೆ ಡೀಸೆಲಲ್ಲಿ ಟಾಪ್ ಆ್ಯಂಡಲ್ಲಿ ಡ್ಯುಯಲ್ ಕಲರ್ ತೊಗೊಂಡಿದ್ರು ಅವರು ಸೊ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು ಆ ವೀಡಿಯೋಗೆ ಸೊ ಅವ್ರ ಜೊತೆ ರೈಡ್ ಹೋಗ್ತಾಯಿದ್ದೀನಿ ಬೇಸಿಕಲಿ ಅವ್ರು ಬಂದ್ಬಿಟ್ಟು ನಮ್ಮ ಸಂಚಾರಿ ಸೇನೆ ಗ್ರೂಪ್ದೆ ಫ್ರೆಂಡು ಇವತ್ತು ಆ್ಯಕ್ಚುಲಿ ಚೈನ್ ಲೂಬ್ ಮಾಡಿಲ್ಲ ನನಗೆ ಏನಂದರೆ ಅಲ್ಲಿ ಹೋದ್ಮೇಲೆ ಒಳ್ಳೆ ಡ್ರೋನ್ ಶಾಟ್ ಸಿಗೋದು ಆಗುತ್ತಾ ಇಲ್ವಾ ಅನ್ನೋ ಡೌಟ್ ಇತ್ತು ನಿಮ್ಗೊಂದು ಟಿಪ್ಪು ಹೊಸ ಬೈಕರ್ಸ್ ಆಗಿದ್ರೆ ನೀವು ಚೈನ್ ಲೂಬ್ ಆಗಿದ ತಕ್ಷಣ ಗಾಡಿನ ತೆಗಿಬೇಡಿ ನಿಮಗೆ ಟೈಮ್ ಇದ್ದರೆ ಮಾತ್ರ ಚೈನ್ ಲೂಬ್ ಮಾಡ್ಕೊಳ್ಳಿ ಕೆಲವರು ಹೌದು ತುಂಬ ಡ್ರೈ ಆಗಿದೆ ನೀವು ರೈಡಲ್ಲಿದ್ದೀರಾ ಅಂದಾಗ ಆಬ್ವಿಯಸ್ಲಿ ಬೆಳಿಗ್ಗೆ ಒಂದು ಸಲ ಸ್ಪ್ರೇ ಮಾಡಿಬಿಟ್ಟು ಹೋಗೋದು ಬೆಸ್ಟು ಬಟ್ ನಿಮಗೆ ನೆನಪಿದೆ ಟೈಮ್ ಇದೆ ಅಂತ ಅಂದಾಗ ನೈಟು ಸ್ಪ್ರೇ ಮಾಡಿಬಿಟ್ಟು ಇಟ್ಬಿಟ್ಟು ಬೆಳಗ್ಗೆ ಗಾಡಿ ತೆಗೆದ್ರೆ ಎಫೆಕ್ಟಿವ್ ಆಗಿರುತ್ತೆ ಆಮೇಲೆ ನಿಮ್ಮದು ಕ್ಲೀನ್ ಕ್ಲೀನಾಗಿರುತ್ತೆ ಅಷ್ಟು ಆಗೋಲ್ಲ ಆಮೇಲೆ ಲೂಬಿಂಗು ನೀಟಾಗಿ ಹೇಳ್ಕೊಂಡಿರುತ್ತೆ ಚೈನ್ಗೆ ಸೊ ಇದೊಂದು ಸಣ್ಣ ಟಿಪ್ಪು ಇವತ್ತು ನಮ್ಮ ಮೋಟಾರ್ ಬಾಕ್ಸ್ ಸೆಟಪ್ಪಲ್ಲಿ ಆಲ್ಮೋಸ್ಟ್ ಐ ಎಸ್ ಎಂಟುನೂರಿಂದ ಮೇಲೆ ಇಟ್ಟಿದ್ದೀನಿ ವೈರ್ಲೆಸ್ ಮೈಕ್ ಯೂಸ್ ಮಾಡ್ತಾಯಿದ್ದೀನಿ ಡಿ ಜೆ ಅದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಎತ್ಕೊಂಬಂದಿಲ್ಲ ಡ್ರೋನ್ ಒಂದಿದೆ ಬ್ಯಾಗಲ್ಲಿ ಸೊ ಇದಿಷ್ಟು ಆದರೆ ಮುಂದಿನ ವಿಡಿಯೋ ಅಲ್ಲಿ ನಾನು ಎಕ್ಸಿ ಇದೆಯಲ್ಲ ಎಕ್ಸ್ಕ್ರ್ಯಾಂಬ್ಲರ್ ಎಕ್ಸಿ ಟ್ರಿ ಎಂಪು ಸೊ ಅದೇನಿಲ್ಲ ಸ್ನೇಹಿತರೆ ಸೇಮ್ ಸ್ಪೀಡ್ ಫೋರ್ ಹಂಡ್ರೆಡ್ ನಾನು ಹಳೆಯ ವೀಡಿಯೋ ನೀವು ನೋಡಿರ್ತೀರಾ ಅದು ನೋಡಿಲ್ಲ ಅಂದರೆ ಚೆಕ್ ಮಾಡಿ ಸೊ ಅದರದ್ದೇ ಇಂಜಿನ್ನು ಬಟ್ ನಿಮ್ಮ ಹತ್ರ ಹೈಟ್ ಇದೆ ಆಫ್ ರೋಡಿಂಗ್ ಮಾಡೋದು ಸ್ವಲ್ಪ ಹುಚ್ಚಿದೆ ಅಂತ ಅಂದರೆ ದಟ್ ಈಸ್ ಒನ್ ಆಫ್ ದಿ ಗುಡ್ ಮಿಷೀನು ಸೊ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ ಇವತ್ತು ಆದರೆ ಸೊ ನಿಮಗೆ ಮುಂದಿನ ವೀಡಿಯೋಸಲ್ಲಿ ನಿಮ್ಗೆ ಅದ್ರ ಬಗ್ಗೆ ರಿವ್ಯೂ ಕಂಪ್ಲೀಟಾಗಿ ಬರುತ್ತೆ ಚಾನೆಲ್ನ ಫಾಲೋ ಮಾಡ್ತಾಯಿರಿ ಆಮೇಲೆ ಒಬ್ರು ಮೆಸೇಜ್ ಮಾಡಿದ್ರಿ ನಿಮ್ಮದು ನಿಮ್ಮ ಟೈರ್ದು ಬಂದ್ಬಿಟ್ಟು ಅದು ಬ ಪಿನ್ ಚೇಂಜ್ ಮಾಡಿಸಿದ್ರ ಅಂತ ಇಲ್ಲ ಆ್ಯಕ್ಚುಲಿ ಇನ್ನೂ ನಾನು ಟೈರ್ ಚೇಂಜ್ ಮಾಡಿಸಿಲ್ಲ ಅವತ್ತು ಅಂದ್ಕೊಂಡೆ ಬರೀ ಪಿನ್ ಮಾತ್ರ ಚೇಂಜ್ ಮಾಡಿಸ್ಬಿಡೋಣ ಅಂತ ಪ್ಲಸ್ ವೀಲ್ಸ್ದು ಬಟ್ ಆಮೇಲೆ ಅನ್ನಿಸ್ತು ಹೆಂಗಿದ್ರು ಇನ್ನೊಂದು ಒಂದುವರೆ ಸಾವಿರ ಎರಡು ಸಾವಿರಕ್ಕೆ ಟೈರ್ ಚೇಂಜ್ ಮಾಡಿಸ್ಲೇಬೇಕು ಸೊ ಆವಾಗಲೇ ಚೇಂಜ್ ಮಾಡ್ಸೋಣ ಅಂತ ಆಮೇಲೆ ಹಿಂಗೆ ರಿಸರ್ಚ್ ಮಾಡಬೇಕಾದ್ರೆ ಗೊತ್ತಾಯ್ತು ನನಗೆ ಬೇರ್ ಸಿಕ್ಸ್ ಫಿಫ್ಟಿದಕ್ಕೆ ಅಷ್ಟು ಚೆನ್ನಾಗಿಲ್ಲ ಟೈರ್ ಇದಕ್ಕೆ ಸೂಟ್ ಆಗೋಲ್ಲ ಅಂತ ಆದ್ರೂ ಪ್ಯಾಟ್ರನ್ ನೋಡಿ ಇಷ್ಟಪಟ್ಟುಬಿಟ್ಟಿದೆ ಅದು ಅನ್ನೋದ್ಕಿಂತ ಆರ್ಯವ್ರೂ ಹೇಳಿದ್ರು ಚೆನ್ನಾಗಿದೆ ತೊಗೊಳ್ಳಿ ಅಂತ ಬಟ್ ಯೂಸ್ ಮಾಡ್ತಿರೋರು ಒಂದೆರಡು ವಾರಕ್ಕೆ ಮತ್ತೆ ಈ ಸಬ್ ಕೋರ್ ಆಫ್ ರೋಡರ್ ಆಯಿತಾ ಸೊ ಹರ್ಷ ಅಂದ್ಬಿಟ್ಟು ಅವ್ರದ್ದು ನಾನು ಇನ್ಸ್ಟಾ ತ್ರೀ ಸಿಕ್ಸ್ಟಿದೇನೋ ತಗೋಬೇಕಾದ್ರೆ ಅವ್ರ ಕಾಂಟ್ಯಾಕ್ಟ್ ಸಿಕ್ತು ನನಗೆ ಸೊ ಅವರು ಹೇಳಿರೋ ಪ್ರಕಾರ ಅಪೋಲೋ ಟೈರ್ಸು ಬೆಸ್ಟ್ ಅಂತ ಅಪೋಲೋದು ಟ್ರಾನ್ಸ್ಫಾರ್ಮ್ ಮಾಡಲ್ ಅದು ಯಾವುದೋ ಒಂದು ಬರುತ್ತೆ ಅದು ಅದನ್ನು ಅದನ್ನು ಹಾಕ್ಸ್ತೀನಿ ನೆಕ್ಸ್ಟು ಸ್ನೇಹಿತರೆ ನಮ್ಮ ದೋಸ್ತು ನೆಕ್ಸಾನ್ ಅನುಪೋರ್ ಸಿಕ್ಕಿದ್ದಾರೆ ನೋಡ್ಬೋದು ಅವ್ರ ಗೆಟಪ ಸೊ ದಿಸ್ ಇಸ್ ಒಂಥರ ಸ್ಪೆಷಲ್ ಗಾಡಿ ನನಗೆ ನೋಡೋಕ್ಕೂ ತುಂಬ ಚೆನ್ನಾಗಿದೆ ಕಲ್ಲರ್ ಒಂಥರ ಫಂಕಿ ಇದೆ ಅವ್ರ ಕಲರ್ಗಳು ಇನ್ನು ಹೆಲ್ಮೆಟ್ ಕಲ್ಲರ್ ನೋಡಿ ಹೆಂಗಿದೆ ಎನ್ ಎಚ್ ಕೆ ಇಂಟ್ರೋ ಕೊಡ್ತಾ ಇದ್ದೀನಿ ಬ್ರೋ ನಿಮ್ಮ ಬಗ್ಗೆ ಎಕ್ಸಿ ಕ್ರಾಸ್ ಬಾಕ್ಸು ಹಿಮಾಲಯನ್ಗಿಂತ ಬೆಟರ್ ಏನಕ್ಕೆ ಒಂದು ವಿಷಯದಲ್ಲಿ ಇದರಲ್ಲಿ ಈ ಕ್ಯಾಪ್ ಇದೆಯಲ್ಲ ನಾರ್ಮಲ್ ಕ್ಯಾಪ್ ಕೊಟ್ಟಿದ್ದಾನೆ ಆರಾಮಾಗಿ ಏರು ಹಾಕೋಕ್ಕೆಲ್ಲ ಈಸಿ ಒಂಥರ ಔಸ್ಕೊಂಡು ಕೊಟ್ಟಿಲ್ಲ ಇಲ್ಲ ಇಲ್ಲ ಸ್ಟ್ರೈಟಾ ಬರೋ ಬನ್ನಿ ನಾವು ತನಕ ಹಿಂಗೆ ಹೋಗ್ಬೇಕು ಸ್ನೇಹಿತರೆ ನೀವು ಗವಿಸ್ವಾಮಿ ಬೆಟ್ಟಗೆ ಆಕ್ಚುಲಿ ಈ ಕಡೆಯಿಂದ ಹೋಗ್ಬೋದು ಕನಕ್ಪುರ ರೂಟಿಂದ ನಾವು ಬಂದು ರಾಮನಗರ ರೂಟ್ ತೊಗೋತಾ ಇದ್ದೀವಿ ರೂಟ್ ತೊಗೋತಾ ಇದೀವಿ ಆಮೇಲೆ ಇದು ಎನ್ ಎಚ್ ಆಗಿರೋದ್ರಿಂದ ಆರಾಮಾಗಿ ಹೊಡಿಬೋದು ಕನಕ್ಪುರ ರೋಡಷ್ಟು ಕೆಡ್ದಾಗಿಲ್ಲ ಒಂದು ಐದು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಅಷ್ಟೆ ಸೊ ಹ್ಞೂ ಹ್ಞೂ ಸ್ನೇಹಿತರೆ ನಮ್ಮ ಜೊತೆ ರ್ಯಾಂಡಮ್ ಆಗಿ ಒಬ್ರು ಜಾಯ್ನ್ ಆಗಿದ್ದಾರೆ ಹೆಣ್ಮಗು ಹೆಣ್ಮಗು ದಾರಿ ತಪ್ಪಿಸ್ತಾ ಇದ್ದೀರಾ ಡೈಲಾಗ್ ಬರುತ್ತೆ ಆಮೇಲೆ ಬೇಕಂತಲೆ ಬಂದಿದ್ದಲ್ಲ ದಾರಿ ತಪ್ಪಿ ಬಂದದ್ದು ಅಕ್ಕ ಪಕ್ಕೊಂಡ ಹೊಡಿತಾ ಇದ್ದಾಳೆ ಆದರೂ ನಾನು ಹೇಳೋದು ಈ ಥರ ಹುಡುಗಿರು ಗಾಡಿ ಓಡಿಸೋದು ನೋಡೋದು ತುಂಬ ಖುಷಿ ಆಗುತ್ತೆ ಅಂದರೆ ಸಮಾನತೆ ಅಸಮಾನತೆ ಎಲ್ಲ ಎಲ್ಲ ಈಗ ಎಲ್ಲ ಜನ್ರೇಷನು ಈ ಜನ್ರೇಷನು ಗರ್ಲು ಬಾಯ್ ಅನ್ನೋ ಇದಿಲ್ಲ ಬಟ್ ಆ ಫಿಸಿಕಲಿ ಅಷ್ಟು ಸ್ಟ್ರಾಂಗಾಗಿರ್ಬೇಕಲ್ಲ ಗಾಡಿ ಓಡೋಕ್ಕೆ ಫಿಸಿಕಲಿ ಸಪೋರ್ಟ್ ಮಾಡಬೇಕಲ್ಲ ಸೊ ಖುಷಿ ಆಗುತ್ತೆ ಇಲ್ಲಿಂದ ಸ್ನೇಹಿತರೆ ಕರೆಕ್ಟಾಗಿ ಇಪ್ಪತ್ತು ಕಿಲೋಮೀಟ್ರ್ ಇದೆ ಇಪ್ಪತ್ತೈದು ಕಿಲೋಮೀಟ್ರ್ ಇದೆ ಆಲ್ಮೋಸ್ಟ್ ಚನ್ನಪಟ್ಟಣ ಇದ್ದೀವಿ ನಮ್ಮ ದೋಸ್ತವರು ಸೇನಾಗಿ ಕನೆಕ್ಟ್ ಆಗಿದ್ದೀವಿ ನಾನು ಬ್ಲೂಟೂತ್ ಕನೆಕ್ಟ್ ಆಗಿದ್ದೀನಿ ಸಾರಿ ಬ್ಲೂ ಆರ್ಮರಲ್ಲಿ ಇದರಲ್ಲಿ ಒಂದು ಆಪ್ಷನ್ ಇದೆ ಯೂನಿವರ್ಸಲ್ ಬ್ಲೂ ಆರ್ಮರ್ ಅಂತ ಬಟ್ ಬ್ಲೂ ಆರ್ಮರ್ ಅದು ಯಾವಾಗ ಅಪ್ಡೇಟ್ ಮಾಡ್ತಾರೋ ಗೊತ್ತಿಲ್ಲ ಅದು ಪ್ರತಿ ಸಲೂ ಕನೆಕ್ಟ್ ಆಗೋಲ್ಲ ಸೊ ಅದಕ್ಕೆ ನಾವು ಫೋನ್ ಥ್ರೂ ಕನೆಕ್ಟ್ ಆಗಿದ್ದೀವಿ ಇಬ್ರು ಬಟ್ ವಾಯ್ಸ್ ಮಾತ್ರ ಇದೆಯಲ್ಲ ಸ್ನೇಹಿತರೆ ಅಷ್ಟು ಕ್ಲಾರಿಟಿ ಸೂಪರಾಗಿದೆ ಒಂಚೂರು ನಿಮಗೆ ವಿಂಡ್ ವಾಯ್ಸ್ ಕೊಡಲ್ಲ ಅಷ್ಟು ನೀಟಾಗಿ ಕೇಳಿಸುತ್ತೆ ವಾಯ್ಸ್ ಇವೊಂದು ನನ್ನ ಫೋನಲ್ಲಿ ಕನೆಕ್ಟ್ ಆಗಿದ್ರು ನೀವು ಬ್ಯಾಕ್ ಕಟ್ಬಿಟ್ಟಿದ್ದೀರಾ ಓಕೆ ಎಷ್ಟೋ ದಿನ ಆಗಿತ್ತು ನಾನು ಈ ರೋಡಿಗೆ ಬಂದು ಜನರಲಿ ಕಾರಲ್ಲಿ ಹೋಗ್ಬೇಕಾರಲ್ಲ ಆ ರೂಟೇ ತೊಗೋತಾ ಇದ್ವಲ್ಲ ಸೊ ಇದು ನಮ್ಮ ಹಳೆಯ ಸ್ಟೇಟ ಇವೆ ಮೈಸೂರು ಬೆಂಗಳೂರು ಇವೆ ನಾವು ಹೋಗಿದ್ದು ಈ ರೂಟ್ ಬಂದ್ಬಿಟ್ಟು ಲಾಸ್ಟ್ ಟೈಮ್ ಹೋಗಿದ್ದು ಯಾವ್ದು ಬರೋದು ಮೀನು ಮೀನು ತಿಂದಿದ್ದು ಊರ ಹೆಸರು ಹಾಂ ಬೂಯ್ಯನ ದೊಡ್ಡಿ ರೇಡು ಇದು ಸ್ನೇಹಿತರೆ ಭೂಯ್ಯನ ದೊಡ್ಡಿ ರೂಟು ನಾವು ನೆಕ್ಸ್ಟ್ ಸಾವಿರ ವ್ಲಾಗ್ ಮಾಡೋಕೆ ಬಂದಿದ್ವಲ್ಲ ಇಲ್ಲೇ ಒಳ್ಳೆ ಮೀನು ಸಿಗುತ್ತೆ ಅಂದ್ಕೊಡಿ ಬಟ್ ಶನಿವಾರ ಭಾನುವಾರ ಬಂದರೆ ನೀವು ಅವ್ರಿಗೆ ಹೇಳ್ಬಿಟ್ಟಿ ಇಲ್ಲ ಅಂದರೆ ಖಾಲಿ ಆಗ್ಬಿಡಿತ್ತೆ ಬರೋ ಅಷ್ಟೇ ಏನು ರೂ ಮಹೇಶ್ ಮಹೇಶ್ ಫಿಶ್ ಫ್ರೈ ಸಾರಿ ಮಾದೇವಲ್ಲ ಮಹೇಶ್ ಫಿಶ್ ಫ್ರೈ ಇಲ್ಲೇ ರೋಡ್ ಸೈಡಲ್ಲಿ ಬರುತ್ತೆ ಆ ಸ್ಪಾಟು ನಾವು ಹಾಂ ಹೌದೌದು ಅದೇ ಈ ಕಡೆ ಬಂದರೆ ಒಂದು ನೀವು ಜಿಲೇಬಿ ಅಥವಾ ಈ ಥರ ಕೆರೆಮಿನ್ಗಳು ಟ್ರೈ ಮಾಡಲೇಬೇಕು ಸ್ನೇಹಿತರೆ ಬುಯ್ಯನ ದೊಡ್ಡ ಇಲ್ಲಿ ಚೆನ್ನಾಗಿದೆ ನಾವು ಅದನ್ನೆಲ್ಲ ದಾಟಿಗೆ ಇದ್ದೀವಿ ಫುಲಿ ಒಂದು ಒಳ್ಳೆ ಸನ್ಸೆಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ಟೈಮಲ್ಲಿ ಸೊ ನೋಡೋಣ ಸೋಫಾರ್ ನಾವು ಚನ್ನಪಟ್ಟಣ ಬಿಟ್ಟ ಮೇಲೆ ರೋಡ್ ಅಂತೂ ಸೂಪರ್ ಆಗಿದೆ ನೋಡಿ ಆ ಕಲ್ಲರೇ ಇಷ್ಟ ಇವ್ರೊಂಥರ ಅನುಪೇಗೆ ನೋಡಿ ಗಾಡಿ ಕಲರ್ ನೋಡಿ ಹೆಲ್ಮೆಟ್ ನೋಡಿ ಫುಲ್ ಫಂಕಿ ಫಂಕಿ ಸಖತ್ ಅಟ್ರಾಕ್ಟಿವ್ ಆಗಿದೆ ಗಾಡಿ ಮಾತ್ರ ನಾನು ಅದೇ ಗಾಡಿದ ಹತ್ರದಿಂದ ತೋರಿಸ್ತೀನಿ ನಿಮಗೆ ದಯವಿಟ್ಟು ನೆಕ್ಸ್ಟ್ ಬ್ಲಾಗಲ್ಲಿ ಕಂಪ್ಲೀಟ್ ರಿವ್ಯೂ ನೋಡಿ ಫಿಟ್ ಆ್ಯಂಡ್ ಫಿನಿಶ್ ಆಗಲಿ ಪ್ರತಿಯೊಂದೂ ಟಾಪ್ ಆಗಿದೆ ಏನು ಗುರು ಈ ರೋಡ್ ಹಿಂಗಿದೆ ಹೊಡಿರಿ ಹೊಡೀರಿ ಒಬ್ಬ ಬಾ ಬಾ ಅಬ್ಬ ಎಲ್ಲಿಗೋಗುತ್ತೆ ಇದು ಇದು ಕನಕ್ಪುರ ರೂಟ್ ಹೋಗುತ್ತೆ ಅಂತ ಇಷ್ಟು ನೀಟಾಗಿ ಮಾಡಿದ್ದಾರೆ ಅನ್ಸುತ್ತೆ ಸಕಾಲಾಗಿದೆ ರೋಡ್ ಅಲ್ವಾ ಸಾಕ ಇದೆ ಎಕ್ಸಾಸ್ಟೇ ಒಂಥರ ಚೆಂದ ಹಳೆ ಡಾಮಿನಾರ್ ನೆನಪಾಗುತ್ತೆ ಹ್ಞೂ ಹೌದು ಹೌದು ಫುಲ್ ಸ್ಟಾಕು ಸಲ ದುಡ್ಡು ಕೊಟ್ಬಿಟ್ರೆ ಪೈಸಾ ವಸೀಲು ಫುಲ್ ಸ್ಟಾಕಲ್ಲಿ ನಿಮ್ಮ ಟ್ರೇಂಪೋನ್ ಎಲ್ಲ ಕೊಟ್ಬಿಡ್ತಾನೆ ಎಕ್ಸಿಲಿ ಟ್ಯೂಬ್ಲೆಸ್ ಟೈರು ನಿಮಗೆ ಬೀಕು ವಿನ್ಶೀಲ್ಡು ಎಲ್ಲ ಕೊಟ್ಬಿಡ್ತಾನೆ ಅವನೇ ನಾಯಿ ಬೇರೆ ಹಿಂಗೆ ಹಚ್ಸೋದೀಗ ಸ್ನೇಹಿತರೆ ನಾವೀಗ ಆ್ಯಕ್ಚುಲಿ ಏನು ದೂರ ಇಲ್ಲ ಚನ್ನಪಟ್ಟಣದಿಂದ ತುಂಬ ಹತ್ತಿರದಲ್ಲೇ ಇದೆ ನೋಡಿ ಹೆಂಗಿದೆ ಸ್ಪಾಟು ನೀವು ನೀವು ಬೈಕಲ್ಲಿ ಈವ್ನಿಂಗ್ ಬಂದರೆ ಎಂಜಾಯ್ ಮಾಡ್ತೀರಾ ಅಷ್ಟು ಚೆನ್ನಾಗಿದೆ ಮಧ್ಯ ರೋಡ್ಗೆ ಹಾಕ್ಬಿಟ್ಟು ಇಲ್ಲೇ ಮಧ್ಯ ರೋಡ್ಗೆ ಹಾಕೊಂದು ವಿಡಿಯೋ ತೆಗಿತೀನಿ ತಡೀರಿ ನಿಲ್ಲಿಸಿ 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 ಒಂದೇ ಒಂದು ಒಂದು ಫೋಟೋ ತಗೊಡ್ತೀನಿ ಕೇಳಿಸ್ತಲ್ವಾ ಹ್ಞೂ ನಾವು ಹೆಂಗಿದೆ ಅಂದರೆ ಸ್ನೇಹಿತರ ಜಾಗ ಇದು ಇನ್ನೊಂದು ಒಂದು ಕಿಲೋಮೀಟ್ರ್ ಹತ್ತಿಸ್ಬೇಕು ಅಷ್ಟೇ ಬಟ್ ಈವ್ನಿಂಗ್ ರೈಡ್ಗೆ ಸಖತ್ತಾಗಿದೆ ನಾವು ಬಂದಿರೋ ಟೈಮ್ ಏನೋ ಅಷ್ಟು ವ್ಯೂ ಸಕ್ಕಾಗಿದೆ ಏನು Ahuda. Oh, Vení, bro. No, no, no. Mm. ಯಾವುದೋ ಚಾಮುಂಡಿ ಬೆಟ್ಟದ ಹಳೇ ರೋಡಲ್ಲಿ ಹೋದಂಗೆ ಅನಿಸ್ತಾ ಇದೆ ಸ್ನೇಹಿತರ ಸ್ನೇಹಿತರೆ ಸ್ಪಾಟ್ ನೀವು ಫ್ಯಾಮಿಲಿ ಕಾರಲ್ಲಿ ಬರ್ತೀರಾ ಅಂದ್ರೂ ಚೆನ್ನಾಗಿದೆ ರೋಡ್ ಅಲ್ಲಿ ತನಕ ಇದೆ ಅನ್ಸುತ್ತೆ ನನಗೆ ನಾನು ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ದಯವಿಟ್ಟು ಜಾಗ ಹಿಂಗೆ ಉಳಿಸ್ಕೊಡಿ ಬಿಕಾಸ್ ಕೆಲವರು ಅಲ್ಲಿ ಬಾಟ್ಲೆಲ್ಲ ಬಿಸಾಕಿದ್ದಾರೆ ಒನ್ ಆಫ್ ದಿ ಇಡನ್ ಜಮ್ಮು ರಾಮನಗರದಲ್ಲಿ ಇದು ಹೆಂಗೆ ನನಗೆ ಸಿಕ್ತು ಅಂದರೆ ಯಾವುದೋ ಒಂದು ಇನ್ಸ್ಟಾಗ್ರಾಮ್ ರೀಲ್ ನೋಡ್ಬೇಕಾದ್ರೆ ಸಿಕ್ಕಾಗುತ್ತೋ ಸೊ ಅದೇ ಸೋಷಿಯಲ್ ಮೀಡ್ಯಾದಲ್ಲಿ ಅಡ್ವಾಂಟೇಜು ಇದೆ ಡಿಸ್ಅಡ್ವಾಂಟೇಜ್ ಇದೆ ನಾವು ಜಾಗನ ಉಳಿಸ್ಕೋಬೇಕು ಅಷ್ಟೇ ನೀಟಾಗಿ ಹೋಗಿ ಬ್ರೋ ಏಯ್ ಗಾಡಿ ಬೀಲಿ ಹೊಡಿತಾರೆ ಆಲ್ಮೋಸ್ಟ್ ಫಾರ್ಟಿ ಫೈವ್ ಪಿ ಎಸ್ ಎಲ್ಸ್ ಏನೋ ಪವರ್ ಬರುತ್ತೆ ತೂಕ ನೋಡಿದ್ರೆ ಬರೀ ಒನ್ ಸಿಕ್ಸ್ಟಿ ಫೈವ್ ಒನ್ ಸೆವೆಂಟಿ ಏನೋ ಬರುತ್ತೆ ಅಷ್ಟೇ ಚೆನ್ನಾಗಿದೆ ಅಷ್ಟು ಎಂಟು ಮಾಡೋಕ್ಕೆಲ್ಲ ಗಾಡಿ ಏನೋ ಮಾಡ್ತಾ ಇದ್ದಾರೆ ಅನೂಪ್ ಏನು ಆನೆ ಲದ್ದಿ ಎಲ್ಲ ಇದೆ ಇಲ್ಲಿ ಓಕೆ ಓ ಹೂ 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 ಹರಿಗಟ್ಟ ಏನ್ ಸ್ನೇಹಿತರೆ ಹಿಂಗಿದೆ ಇದು ಯಾವುದೇ ಇದು ಯಪ್ಪ ಅಲ್ಲ ನಾನು ನೋಡಿದ್ರೆ ಇಲ್ಲಿ ಯಾವ್ದು ಕಾರ್ ಬೈಕ್ ಏನು ಬಂದಿಲ್ವಾ ಅಂತ ನೋಡ್ಸಿ ಓ ಇದೇ ಸ್ನೇಹಿತರ ದೇವಸ್ಥಾನ ಬೈರವೇಶ್ವರ ಸ್ವಾಮಿ ಟೆಂಪಲ್ ಇಲ್ಲ ಅಲ್ಲ ಅಕ್ಕನಾ ಆ ತಾರ್ ಪಕ್ ತಾರ್ ಪಕ್ದಲ್ಲಿ ಅಕ್ಕಣ ಹಾಂ ತಾರ್ಪಕ್ಕ ಹಾಕಣ ಬನ್ನಿ ಗೊತ್ತಿಲ್ಲ ನಾನು ಫಸ್ಟ್ ಟೈಮು ಅಲ್ಲಿ ಯಾರೋ ಒಂದು ತಾಂತರೀ ಬೇಕಾದ್ರೆ ನೋಡೋಣ ತಡೀರಿ ಏಯ್ ಸಾಕತ್ತಾಗ್ಯ ಬನ್ನಿ ಫಸ್ಟ್ ಒಂದು ಡ್ರೋನ್ ಶಾಟ್ ತಗೋಬೋಣ ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನವನ ಕುಠಾರ ದುರ್ಜನವನ ಕುಠಾರ ನಿರ್ಚರ ದಯಪಾರ ವಾರ ಉದಾರ ಸಜ್ಜನ ರಘ ಪರಿಹಾರ सज्जनरघ परिहार अर्जुन गोलिन्तु ध्वजवासि निर्जगव गर्जने हज्जे हज्ज निब्ज्जपद धुळि मज्जनदलि भववर्जितो पवमान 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 ೂಷಣ್ಯ ದಹ ಸ್ನೇಹಿತರೆ ಐ ಹೋಪ್ ನೀವು ಐ ಹೋಪ್ ನೀವು ಆ ಡ್ರೋನ್ ಶಾಟ್ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೋತೀನಿ ಸೊ ದೇವಸ್ಥಾನ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಿಗ್ಗೆ ಒಂದು ಸಲ ತೆಗಿತಾರೆ ಸಂಜೆ ಆರೂವರೆ ಕ್ಲೋಸು ಇನ್ನೊಂದು ಆರೂವರೆಗೆ ಇನ್ನೊಂದು ಟ್ವೆಂಟಿ ಮಿನಿಟ್ಸಲ್ಲಿ ಕ್ಲೋಸ್ ಮಾಡ್ತಾರಂತೆ ಅವ್ರು ಹೇಳಿದ ಪ್ರಕಾರ ಬ್ರೋ ಇಲ್ಲ ಶೂ ಉಟ್ಬೋಣ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಇರೋಣ ಎಷ್ಟು ತುಂಬ ಜನ ಗೊತ್ತಿಲ್ಲ ಬೆಂಗಳೂರು ಅವ್ರಿಗೆ ನಮ್ಗೆ ಗೊತ್ತಿರೋದು ರೇವಣ ಸಿದ್ದೇಶ್ವರ ಬೆಟ್ಟ ಆ ಕಡೆ ಅದಷ್ಟೇನೆ ಇದು ಅನಿಯೂರು ಬಿಟ್ಟು ಗವಿರಂಗಸ್ವಾಮಿ ಟೆಂಪಲ್ ಇಲ್ಲ ಬಿಡಬೋದಣ ಶೂಚ್ ಐ ಹೋಪ್ ನೀವು ಆ ಡ್ರೋನ್ ಶಾಟ್ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೋತೀನಿ ಸೊ ದೇವಸ್ಥಾನ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಿಗ್ಗೆ ಒಂದು ಸಲ ತೆಗಿತಾರೆ ಸಂಜೆ ಆರೂವರೆಗೆ ಕ್ಲೋಸು ಇನ್ನೊಂದು ಆರೂವರೆಗೆ ಇನ್ನೊಂದು ಟ್ವೆಂಟಿ ಮಿನಿಟ್ಸಲ್ಲಿ ಕ್ಲೋಸ್ ಮಾಡ್ತಾರಂತೆ ಅವ್ರು ಹೇಳಿದ ಪ್ರಕಾರ ಬ್ರೋ ಇಲ್ಲ ಶೂ ಉಟ್ಬಿಡೋಣ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಇರೋಣ ಎಷ್ಟು ತುಂಬ ಜನ ಗೊತ್ತಿಲ್ಲ ಬೆಂಗಳೂರವ್ರಿಗೆ ನಮ್ಗೆ ಗೊತ್ತಿರೋದು ರೇವಣ ಸಿದ್ದೇಶ್ವರ ಬೆಟ್ಟ ಆ ಕಡೆ ಅದಷ್ಟೇ ಇದು ಅನಿಯೂರು ಬಂದ್ಬಿಟ್ಟು ಗವಿರಂಗಸ್ವಾಮಿ ಟೆಂಪಲ್ ಇಲ್ಲ ಅಣ್ಣ ಶೂ ಪ್ರತಿ ಶನಿವಾರ ಇಲ್ಲ ಅನ್ನ ಸಂತರ್ಪಣೆ ಇರುತ್ತಾ ಐದುವರೆಗೆ ಲಾಸ್ಟು ಹೌದಾ ಏನು ಬ್ಯೂಟಿ ಎಲ್ಲ ಆಗೈತೆ ಅಂದ್ರೆ ನೋಡಿ ಸ್ನೇಹಿತರು ಹೆಂಗಿದೆ ಅದು ಈಗ ಸ್ವಲ್ಪ ವಿಂಟರ್ ಆಗಿರೋದು ಸ್ವಲ್ಪ ಹೊಗೆ ಹೊಗೆ ಇದೆ ನೀವು ನಾರ್ಮಲ್ ಮಳೆಗಾಲದಲ್ಲಿ ಬಂದ್ಬಿಟ್ರಂತೂ ಕ್ರೇಜಿ ವೀಡಿಯೋ ಮಾಡಬೋದಣ ಹಾಂ ಆಯ್ತಣ

ಚಿಕ್ಕರೆ ಪ್ರಕಾರ ಆರ್ನೂರು ವರ್ಷ ಹಳೆಯ ದೇವಸ್ಥಾನ ನನಗೆ ಗೊತ್ತಿರಲಿಲ್ಲ ಇಲ್ಲಿ ಬೆಟ್ಟದ ಕೆಳಗಡೆ ಇದೆ ಅಂತೆ ಎಷ್ಟು ಕೂಲಾಗಿದೆ ಅಂದರೆ ಒಳಗಡೆ ಬಂಡೆಕಲ್ಲು ಸೊ ಪ್ರತಿ ಸ್ಯಾಟರ್ಡೆ ಅನ್ನ ಸಂತರ್ಪಣೆ ಆಗುತ್ತೆ ಇಲ್ಲಿ ಆಚೆ ಬಂದರೆ ಒಂದು ಒಳ್ಳೆಯ ವ್ಯೂ ಬೈಕಲ್ಲಿ ಬಂದರೂ ಏನು ತೊಂದರೆ ಇಲ್ಲ ಅಲ್ಲಿ ಇದೆ ಜಾಗ ಇದೆ ಬಟ್ ಅಂದರೆ ಯಾರೂ ರೆಸ್ಪಾನ್ಸಿಬಲ್ ಇಲ್ಲ ನಿಮ್ಮ ನಿಮ್ಮ ಐಟಮ್ಗಳು ನೀವೇ ನೋಡ್ಕೋತಾ ಇರಬೇಕು ಸೊ ಅದೊಂದು ಸ್ಯಾಟರ್ಡೆ ಬಂದರೆ ಸ್ವಲ್ಪ ಜನ ಇಡ್ತಾರಂತೆ ಮಾರ್ನಿಂಗು ಚೆನ್ನಾಗಿದೆ ಟೆಂಪಲ್ ಸೊ ಇಲ್ಲಿಂದ ಓಡೋಣ ಒಳ್ಳೆ ಈವ್ನಿಂಗ್ ರೈಡ್ ಆಯಿತು ಸ್ನೇಹಿತರೆ ನೀವು ಫ್ಯಾಮಿಲಿ ಜೊತೆ ಬರ್ತೀರಾ ಅಂದ್ರೂ ಒಳ್ಳೆ ಜಾಗ ಕಾರಲ್ಲಿ ಆರಾಮಾಗಿ ಬರ್ಬೋದು ನಾನು ಅದೇ ಆಗಲೇ ಹೇಳ್ದಂಗೆ ದೇವರು ಬಂದ್ಬಿಟ್ಟು ಭೈರವೇಶ್ವರ ದೇವಸ್ಥಾನ ಸೊ ಸೂಪರ್ ಆಗಿದೆ ಎಲ್ಲರೂ ರಿಟರ್ನ್ ಮಾಡಿದೆ ಈ ಜಾಗನ ಇಷ್ಟೇ ಚೆನ್ನಾಗಿ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಮುಂದಿನ ಬಾಕ್ಸಲ್ಲಿ ಸಿಗೋಣ ಸೈನಿಂಗ್ ಆಫ್ ಫ್ರಮ್ ಮೋಟರ್ ಸುದ್ದಿ ಚೆಕ್ ಕೇರ್ ಬಾಯ್